S, B P News Daily Express ಸ್ವಾಗತ.
ಕುರಗೋಡಿನ ಮದಿರೆ ಗ್ರಾಮದಲ್ಲಿ ಕೆಂಚಮಾಳೇಶ್ವರ ಉತ್ಸವದಲ್ಲಿ ಬಿ ಶ್ರೀರಾಮುಲು ಮತ್ತು ಟಿ ಸುರೇಶ್ ಬಾಬು ಭಾಗಿ. ಕುರುಗೋಡು ತಾಲೂಕಿನ ಮದಿರೆ ಗ್ರಾಮದಲ್ಲಿ ದಸರಾ ಹಬ್ಬದ ಅಂಗವಾಗಿ ನಡೆದ ಶ್ರೀ ಕೆಂಚಮಾಳೇಶ್ವರ ದೇವರ ಮೂರ್ತಿಯ ವಾರ್ಷಿಕ ಪೂಜಾ ಉತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಬಿಜೆಪಿಯ ಹಿರಿಯ ಧುರೀಣರು, ಮಾಜಿ ಸಚಿವರು ಆದ ಶ್ರೀರಾಮುಲು ಅವರು ಡೋಲು ಬಾರಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ಇದಕ್ಕೆ ಕಂಪ್ಲಿಯ ಮಾಜಿ ಶಾಸಕರಾದ ಟಿಎಚ್ ಸುರೇಶ್ ಬಾಬು ಸಾಥ್ ನೀಡಿದ್ದಾರೆ. ಶ್ರೀ ಕೆಂಚಮಾಳೇಶ್ವರ ಮೂರ್ತಿಯ ವಾರ್ಷಿಕ ಪೂಜಾ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮೈಸೂರಿನಲ್ಲಿ ಮೂಡ, ಬಳ್ಳಾರಿಯಲ್ಲಿ ಬುಡಾ ಅಕ್ರಮ ಎಂದು ಬಳ್ಳಾರಿಯಲ್ಲಿ ಬಿಜೆಪಿ ಪ್ರತಿಭಟನೆ. ಬಳ್ಳಾರಿಯ ರಾಯಲ್ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ದುರಾಡಳಿತದ ವಿರುದ್ಧ ಘೋಷಣೆಗಳು ಕೂಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದರು. ಹೋರಾಟದ ನೇತೃತ್ವ ವಹಿಸಿದ್ದ ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ನಾಯ್ಡು ಮಾತನಾಡಿ, ರಾಜ್ಯದಲ್ಲಿ ಮೂಡ ಆರೋಪದಿಂದ ರಾಜ್ಯ ರಾಜಕೀಯದಲ್ಲಿ ತಲ್ಲಣ ಮೂಡಿಸಿರುವುದು ಒಂದೆಡೆಯಾದರೆ, ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರ ಬುಡಾದಲ್ಲಿ ಅಕ್ರಮದ ಆರೋಪಗಳು ಕೇಳಿಬಂದಿದ್ದು, ರಾಜ್ಯ ಸರ್ಕಾರದಿಂದ ತನಿಖೆಗೆ ಆದೇಶಿಸಿರುವುದು ಪಾರದರ್ಶಕ ತನಿಖೆ ನಡೆಯುತ್ತೆ ಎಂಬ ನಂಬಿಕೆ ಇಲ್ಲ ಎಂದು ಅನಿಲ್ ನಾಯ್ಡು ಆರೋಪಿಸಿದ್ದಾರೆ.
ಬಳ್ಳಾರಿ ಬೂಡಾದಲ್ಲಿ ತಮಗೆ ಗೊತ್ತಿರಲಿ, ಸಣ್ಣ ಕೆಲಸಕ್ಕೂ ಭ್ರಷ್ಟಾಚಾರ ದುಡ್ಡು ಕೊಡದೇ ಇದ್ದರೆ ಏನೂ ಆಗಲ್ಲ ಅನ್ನುವಂಥ ಸಂದೇಶವನ್ನು ಬಳ್ಳಾರಿ ನಗರದಲ್ಲಿ ಬಳ್ಳಾರಿ ಜನತೆಗೆ ಕಾಂಗ್ರೆಸ್ಸಿನ ಅಧಿಕಾರದಲ್ಲಿರುವಂಥ ಅಧ್ಯಕ್ಷರಿರ್ಬೋದು, ಕೆಲವರು ರಾಜಕಾರಣಿಗಳು, ಕಾಂಗ್ರೆಸ್ಸಿನ ರಾಜಕಾರಣಿಗಳು ಇರ್ಬೋದು, ಎಲ್ಲರೂ ಅದನ್ನು ಸಾಬೀತನ್ನು ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಹಿಂದೆ ಆರು ಜನ ಅಧಿಕಾರಿಗಳನ್ನು ಲೋಕಾಯುಕ್ತರು ಬಂಧನಕ್ಕೊಳಗಾಗಿ ಮಾಡಿದಾಗ ಭ್ರಷ್ಟಾಚಾರದ ಬಗ್ಗೆ ಕಂಪ್ಲೇಂಟ್ ಆದಾಗ ನಡೀತು, ನಿಮ್ಗೆ ಗೊತ್ತಿರುವಂಥ ಘಟನೆ. ಎರಡನೇದು, ತಮಗೆ ಗೊತ್ತಿರಲಿ, ಬೂಡಾದಲ್ಲಿ ಭ್ರಷ್ಟಾಚಾರ ಆಗಿದೆ ಮತ್ತು ಎರಡು ಬೂಡಾಗದ ಸಭೆಗಳಲ್ಲಿ ಅಧಿಕಾರವನ್ನು ದುರುಪಯೋಗ ಆಗಿದೆ ಅಂತೇಳಿ ಕಾಂಗ್ರೆಸ್ಸಿನ ಶಾಸಕರಾದಂಥ ಭರತ್ ರೆಡ್ಡಿಯವರೇ ಸ್ವತಃ ಅವರು ಸಾರ್ವಜನಿಕ ದೂರು ಬಂದಿದೆ ಅಂತೇಳಿ ಅವರು ಪತ್ರವನ್ನು ಬರೆದಿದ್ದಾರೆ. ಇದು ದುರಂತ. ಇದು ಕಾಂಗ್ರೆಸ್ನವರೇ ಅವರು ಶೀತಲ ಸಮರದಿಂದ ವಿರೋಧ ಪಕ್ಷದಲ್ಲಿ ನಾವು ವಿರೋಧಿಸೋದಕ್ಕೆ ಇವತ್ತು ಬಂದಿದ್ದೀವಿ.
ಎಪಿಎಂಸಿ ಅಧ್ಯಕ್ಷರಾಗಿ ಕಟ್ಟೆಮನೆ ನಾಗೇಂದ್ರ ನೇಮಕ. ಕಟ್ಟೆಮನೆ ನಾಗೇಂದ್ರ ಅವರನ್ನ ಮತ್ತೆ ಬಳ್ಳಾರಿ ಎಪಿಎಂಸಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಈ ಹಿಂದೆ ನೇಮಕ ಮಾಡಿದಾಗ ಇವರು ಕೆಲ ತಿಂಗಳುಗಳು ಮಾತ್ರ ಅಧಿಕಾರ ನಡೆಸಿದ್ರು. ಅವಧಿ ಮುಗಿದಿತ್ತು. ಅದಕ್ಕಾಗಿ ಈಗ ಸರ್ಕಾರ ಹೊಸ ಆದೇಶ ಹೊರಡಿಸಿ ಇಂದು ಮರು ನೇಮಕ ಮಾಡಿದೆ.